ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮೊಟ್ಟಿಗೆ ಒಂದು ಬಹು ಮುಖ್ಯವಾದ ವಿಷಯವನ್ನು ಹಂಚಿಕೊಳ್ಳಿಕ್ಕೆ ಅಂತ ಹೇಳಿ ತಮ್ಮ ಮುಂದೆ ಬಂದಿದ್ದೇನೆ. ಭಾಳ ಮುಖ್ಯವಾಗಿ ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡಿರ್ತಾರೆ, ಆಶೆನೂ ಇಟ್ಕೊಂಡಿರ್ತಾರೆ. ಆದರೆ ಮಾಡೋ ಕೆಲಸಗಳಲ್ಲಿ, ನಡೆಯೋ ದಾರಿನಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿ ಅದನ್ನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ತನ್ನ ಹೆಜ್ಜೆಯನ್ನು ತಾನು ಹಾಕಲೇಬೇಕು ಅನ್ನೋದು ಅದು ಸತ್ಯ. ತನ್ನ ದುಡಿಮೆಯನ್ನು ತಾನೇ ಮಾಡಬೇಕು, ತನ್ನ ಶ್ರಮವನ್ನು ತಾನೇ ವಹಿಸಬೇಕು, ತನ್ನ ಕನಸುಗಳನ್ನ ಈಡೇರಿಸ್ಕೋಬೇಕು ಅನ್ನೋ ನಾನೇ ಕೆಲಸ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಎಲ್ರಿಗೂ ಇರಬೇಕು. ನಮ್ಮ ದೇಹ ಒಂದು ವಿಶೇಷವಾದಂತಹ ಸೃಷ್ಟಿ. ಈ ದೇಹದಿಂದ ನೀವು ಎಲ್ಲವನ್ನೂ ಸಾಧಿಸಬಹುದು. ಆದರೆ ಈ ದೇಹವನ್ನು ಆರೈಕೆ ಮಾಡುವಂತಹ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳುವಂತಹ, ಅದರಿಂದ ಚೆನ್ನಾಗಿ ದುಡಿಸ್ಕೊಳ್ಳುವಂತಹ ಜಾಣ್ಮೆ ತಮ್ಮಲ್ಲಿರಬೇಕು. ನಾವು ಈ ಸಂದರ್ಭದಲ್ಲಿ ಜಗಜ್ಯೋತಿ ಬಸವಣ್ಣವ್ರನ್ನ ಜ್ಞಾಪಿಸ್ಕೊಳ್ಬೇಕು. ಅವರು ಹೇಳ್ತಾರೆ ಚೆನ್ನಕೇಶವನ ಕುರಿತು, ನಿನಗೆ ನಾನು ದೇವಸ್ಥಾನ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ತನ್ನ ಬಯಕೆಯನ್ನು ಹೇಳೋದ್ರ ಮುಖಾಂತರ ಜನಸಾಮಾನ್ಯರಲ್ಲಿ ಇದು ನೀವು ಗಮನಿಸಬೇಕಾದ ಅಂಶ ಅನ್ನೋದನ್ನು ಜನಸಾಮಾನ್ಯರಿಗೆ ಸೂಚ್ಯವಾಗಿ ಹೇಳುವ ಮಾತದು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಯ್ಯ, ನನ್ನ ದೇಹವೇ ದೇಗುಲ, ನನ್ನ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿ ಚನ್ನಮಲ್ಲಿಕಾರ್ಜುನವ್ರನ್ನಲ್ಲಿ ಪ್ರಾರ್ಥಿಸ್ತಾರೆ. ಈ ದೇಹದಲ್ಲಿ ನೀನಿದ್ದೀಯಾ, ನಿನ್ನಿಂದ ನಾನು ಪಡಿಬೇಕು ಅಂತ ಅಂತಂದರೆ ನಾನು ನಡೆಯುವಂಥ ದಾರಿ ಸರಿಯಾಗಿರಬೇಕು. ಸೊ ಅದರಿಂದ ನಾನು ಎಲ್ಲೋ ಹುಡುಕೋದಲ್ಲ ನಿನ್ನನ್ನು, ನನ್ನಲ್ಲೇ ನಾನು ನಿನ್ನನ್ನು ಹುಡುಕ್ತೀನಿ. ಸೊ ನೀನು ನನ್ನಲ್ಲಿ ನೆಲೆಸು ಅನ್ನೋ ಒಂದು ಪ್ರಾರ್ಥನೆ ಅವರು ಮಾಡ್ತಾರೆ. ಇದು ನಮ್ಮೆಲ್ಲರಿಗೂ ಬಹಳ ಮುಖ್ಯವಾಗಿ ಅರ್ಥ ಆಗಬೇಕಾದ ವಿಷಯ ಇದು. ಇನ್ನೊಂದು ಮುಖ್ಯ ಹೇಳ್ತಾರೆ ಅವರು, ನಾವು ಜೀವನದ ಜಂಜಾಟದಲ್ಲಿ ಬಳಲ್ತೀವಿ, ತೊಳಲ್ತೀವಿ, ಸಂಕಷ್ಟಗೊಳಗಾಗ್ತೀವಿ, ಎಲ್ಲ ಇರುತ್ತೆ. ಆದರೆ ನಾವು ನಮ್ಮ ದೇಹಕ್ಕೆ ಕೊಡುವಂಥ ಸಮಯನ ಕೊಡದೆ ಹೋದರೆ ನಾವೆಲ್ಲೂ ಸಾಗೋದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ತಮ್ಮ ತಮ್ಮ ತನುವ ಸಂತೈಸಿಕೊಳ್ಳಿ, ತಮ್ಮ ತಮ್ಮ ಮನವ ಸಂತೈಸಿಕೊಳ್ಳಿ. ನಮ್ಮ ತನುಮನವನ್ನು ನಾವು ಸರಿಯಾಗಿ ಸಂತೈಸಿಕೊಂಡ್ರೆ ಬಾಕಿ ಎಲ್ಲವೂ ಕೂಡ ತಾನು ಇಚ್ಛೆಪಟ್ಟ ದಾರಿಯಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ನಾವು ಪ್ರಾಮುಖ್ಯತೆ ಕೊಟ್ಟು ಅದನ್ನು ಕಾಪಾಡಬೇಕು. ನೋಡಿ, ನಮ್ಮ ದೇಹದ ವೈಶಿಷ್ಟ್ಯತೆ ಹೇಗಿದೆ ನೋಡಿ. ನಮಗೆ ಒಂದು ಮೆದುಳು, ಆ ಮೆದುಳಿನಲ್ಲಿ ಎರಡು ಭಾಗ, ರೈಟ್ ಹೆಮಿಸ್ಫಿಯರ್, ಲೆಫ್ಟ್ ಹೆಮಿಸ್ಫಿಯರ್. ಒಂದು ಆದೇಶ ಮಾಡುತ್ತೆ, ಇನ್ನೊಂದು ಪಾಲಿಸುತ್ತೆ. ನಮ್ಮ ಎಲ್ಲ ಚಟುವಟಿಕೆಗಳು ಈ ಬ್ರೈನ್ನಲ್ಲಿ, ಅಂದರೆ ಈ ಮೆದುಳಿನಲ್ಲಿ ನಡೆಯುವಂಥ ಈ ಕ್ರಿಯೆಯಿಂದ ನಿರ್ದೇಶನಕ್ಕೊಳಗಾಗಿರ್ತವೆ. ಸೊ ಬ್ರೈನ್ನ ನಾವು ಹೇಗೆ ಇಟ್ಕೊಳ್ಬೇಕು, ಅದನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಅದಕ್ಕೆ ಹೇಗೆ ನಾವು ಗಮನಿಸಬೇಕು ಅನ್ನೋದು ಬಹಳ ಮುಖ್ಯ. ಅದ್ರ ಕೆಲಸ ಬೇರೆ ಯಾರು ಮಾಡಲಿಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಕಣ್ಣುಗಳು, ನಮ್ಮ ಕಣ್ಣಿನ ಕೆಲಸನ ಬೇರೆ ಯಾರು ಮಾಡೋಕ್ಕಾಗತ್ತಾ? ಬೇರೆ ನಮ್ಮ ದೇಹದ ಯಾವುದಾದ್ರೂ ಒಂದು ಅಂಗ ನಮ್ಮ ಕಣ್ಣಿನ ಕೆಲಸ ಮಾಡಲಿಕ್ಕಾಗತ್ತಾ? ಇಲ್ಲ. ಸೊ ಕಣ್ಣಿನ ಕೆಲಸ ಕಣ್ಣಿಗೆ, ಕಿವಿಗಳ ಕೆಲಸ ಕಿವಿಗೆ, ಮೂಗಿನ ಕೆಲಸ ಮೂಗಿಗೆ, ನಾಲಿಗೆ ಕೆಲಸ ನಾಲಿಗೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಬಳಸುವಂಥ ನಮ್ಮ ಎಲ್ಲ ದೇಹದ ಅಂಗಾಂಗಗಳು, ಕೈ, ಕಾಲು ಮತ್ತು ದೇಹದ ಒಳಗಡೆ ಇರುವಂತಹ ನಮ್ಮ ಧ್ವನಿಪೆಟ್ಟಿಗೆ ಸಮೇತ, ಹೃದಯ ಸಮೇತ, ಶ್ವಾಸಕೋಶಗಳು, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಮಿಗಿಲಾಗಿ ನಮ್ಮ ಲಿವರ್, ಇವುಗಳಲ್ಲಿ ಏನು ಹೇಳ್ತೀವಿ, ಏನು ಪ್ಯಾಂಕ್ರಿಯಾಸ್, ಇವೆಲ್ಲವೂ ಕೂಡ ನಾವು ಗಮನಿಸ್ತಾ ಹೋದರೆ, ಅವ್ರವ್ರ ಕೆಲಸ ಅವ್ರು ಮಾಡದೆ ಹೋದರೆ ನಮ್ಮ ಕೆಲಸ ಚೆನ್ನಾಗಿ, ನಮ್ಮ ಜೀವನ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನಾವು ಅವ್ರ ಕೆಲಸ ಅವ್ರು ಮಾತ್ರ ಮಾಡೋಕ್ಕೆ ಸಾಧ್ಯ, ಬೇರೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸತ್ಯ ನಾವು ಅರ್ಥ ಮಾಡ್ಕೋಬೇಕು. ಕಣ್ಣಿನ ಕೆಲಸ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ ಅಂತ ಗೊತ್ತು, ನಾಲಿಗೆ ಕೆಲಸನ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಹಲ್ಲಿನ ಕೆಲಸ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಜಠರದ ಕೆಲಸ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ ಅಂತ ಗೊತ್ತು. ನಮ್ಮ ದೇಹದ ಯಾವುದೇ ಭಾಗಕ್ಕೂ ಕೂಡ ಒಂದು ಅಂಗದ ಕೆಲಸವನ್ನು ಇನ್ನೊಂದು ಅಂಗ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ದೇಹದ ಸೃಷ್ಟಿಯ ರೀತಿ. ಸೊ ಹೀಗಿರುವಾಗ ನಮ್ಮ ದೇಹವನ್ನು ಚೆನ್ನಾಗಿ ಸಂತೈಸಿಕೊಳ್ಳೋದು, ಮನಸ್ಸನ್ನು ಸಂತೈಸಿಕೊಳ್ಳೋದು ಬಹಳ ಬಹಳ ಮುಖ್ಯ ಆಗುತ್ತೆ. ಕಣ್ಣುಗಳನ್ನು ಬೇಕಾಬಿಟ್ಟು ನೋಡೋಕ್ಕಾಗಲ್ಲ, ಕಿವಿಗಳನ್ನ ಬೇಕಾಬಿಟ್ಟು ನೋಡೋಕ್ಕಾಗಲ್ಲ, ನಮ್ಮ ಹೃದಯವನ್ನು ಬೇಕಾಬಿಟ್ಟು ನೋಡಲಿಕ್ಕಾಗಲ್ಲ, ನಮ್ಮ ಲಿವರ್ನ ಬೇಕಾಬಿಟ್ಟು ನೋಡಲಿಕ್ಕಾಗಲ್ಲ, ಜಠರವನ್ನು ಬೇಕಾಬಿಟ್ಟು ನೋಡಲಿಕ್ಕಾಗಲ್ಲ, ಕೈಕಾಲುಗಳನ್ನ ಬೇಕಾಬಿಟ್ಟು ನೋಡಲಿಕ್ಕಾಗೋದಿಲ್ಲ. ಸೊ ಇವೆಲ್ಲವೂ ಕೂಡ ಸಮನ್ವಯತೆಯಿಂದ ಕೆಲಸ ಮಾಡಿದರೆ ಮಾತ್ರ ನಿಮ್ಮ ಕನಸುಗಳು ನನಸುಗಳಾಗಿ ಸಾಧನೆ ಕಡೆಗೆ ಸಾಗಕ್ಕೆ ಸಾಧ್ಯ. ಆದ್ದರಿಂದ ನಾವು ನಮ್ಮ ಕನಸುಗಳನ್ನು ಈಡೇರಿಸಬೇಕು ಅಂತಂದರೆ ನಾವು ಮಾಡುವಂಥ ಸಂಕಲ್ಪಗಳನ್ನು ನಾವು ಕಾರ್ಯಕ್ರಮ ಜರೂರಾಗಿ ಜಾರಿಗೆ ತಂದು ಈಡೇರಿಸ್ಕೋಬೇಕು ಅಂತಂದರೆ ನಮ್ಮ ದೇಹದ ಕಡೆ ಕೂಡ ಗಮನ ಹರಿಸಬೇಕು.
ದೇಹದ ಆರೈಕೆ ಕೂಡ ಚೆನ್ನಾಗಿ ಮಾಡ್ಕೊಳ್ಬೇಕು. ನಮ್ಮ ದೇಹದ ಆರೈಕೆನ ನಾವು ಮಾಡದೇ ಹೋದರೆ ನಮ್ಮದು ಬೇಜವಾಬ್ದಾರಿ ಆಗುತ್ತೆ. ಅಷ್ಟೇ ಅಲ್ಲ, ನಾವು ಬೇರೆಯವ್ರನ್ನ ಹೊಣೆಗಾರಿಕೆ ಮಾಡ್ಕೊಳ್ಳೋ ಆಗೋದಿಲ್ಲ. ಬೇರೆಯವ್ರ ಹೊಣೆಗಾರರಲ್ಲ, ನಮ್ಮ ದೇಹವನ್ನು ನಾವು ಸಂತೈಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಸೊ ಈ ದೇಹವನ್ನು ನಾವು ಬಹಳ ಜಾಗರೂಕತೆಯಿಂದ ಜೋಪಾನವಾಗಿ ಅಚ್ಚುಕಟ್ಟಾಗಿ ಆರೈಕೆ ಮಾಡ್ತಾ ಬೆಳೆಸಬೇಕು. ಅದೇ ದೇಹದಿಂದ ನೀವು ಚೆನ್ನಾಗಿ ದುಡಿಸ್ಕೊಳ್ಬೋದು ಕೂಡ. ನಿಮಗೆಲ್ಲ ಈಗ ಎಲ್ಲ ಸಾಧಕರನ್ನು ಗಮನಿಸಿ ನೋಡಿ, ಅವರು ದೇಹದಿಂದಲೇ ಎಲ್ಲವನ್ನು ಸಾಧಿಸಿದ್ದಾರೆ. ಇವತ್ತು ನೀವು ಆಧ್ಯಾತ್ಮ, ಬಸವಣ್ಣವ್ರ ಮಾತಿನಲ್ಲೇ ಹೇಳಿದ್ದಾರೆ, ನಾವು ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಾವು ಆಧ್ಯಾತ್ಮ ವ್ಯಕ್ತಿಗಳೇ. ಈ ಆಧ್ಯಾತ್ಮ ಸಾಧನೆ ಕೂಡ ನಮ್ಗೆ ಬಹಳ ಮುಖ್ಯವಾದ್ದು. ಈ ಆಧ್ಯಾತ್ಮ ಸಾಧನೆಗೆ ನಾವು ಮಾಡಬೇಕಾದಂಥ ಚಟುವಟಿಕೆಗಳು ಕೂಡ ಗಮನಿಸಬೇಕು. ನಾವು ದಿನನಿತ್ಯ ಕೆಲಸದಲ್ಲಿ, ನಮ್ಮ ಹೊಟ್ಟೆಪಾಡಿನ ವ್ಯವಹಾರದಲ್ಲಿ ಅದ್ರ ಕಡೆಗೆ ಗಮನ ಹರಿಸ್ತಿರ್ತೀವಿ. ಇರುತ್ತೆ ಅದು ಏನು ನಿಮಗೆ ಹೊಟ್ಟೆ ಭಾಳ ಏನು ಕೇಳೋದಿಲ್ಲ. ಆದರೆ ನೀವು ಅದು ಬೇಕಾದ ಎಷ್ಟು ಬೇಕೋ ಅಷ್ಟು ನೀವು ಕರೆ ಕೊಡೋಕ್ಕೆ ಸರಿಯಾಗಿ ಶುರು ಮಾಡಿದರೆ ಅದು ಅಷ್ಟರಲ್ಲೇ ಸಂತೈಸುತ್ತೆ. ಆದರೆ ನಾವು ಅದನ್ನು ಬೇರೆ ಬೇರೆ ಪ್ರಾಕ್ಟೀಸ್ ಮಾಡ್ಕೊಂಡು ಏನೆಲ್ಲ ಮಾಡ್ತೀವಿ. ಹಾಗಾಗಿ ನಾನು ತಮ್ಮ ಇವತ್ತು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ, ಏನೇ ತಮ್ಮೊಟ್ಟಿಗೆ ಏನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ ಅಂದರೆ, ದೇಹದಲ್ಲಿ ಇರುವ ಪ್ರತಿಯೊಂದು ಅಂಗವೂ ಕೂಡ ಮೆದುಳಿನ ನಿರ್ದೇಶನದಂತೆ, ಮನಸ್ಸಿನ ಇಚ್ಛೆಯಂತೆ ಪ್ರತಿಯೊಂದು ಅಂಗಾಂಗವೂ ಕೂಡ ಸಮನ್ವಯತೆಯಿಂದ ಕೆಲಸ ಮಾಡ್ತವೆ. ಇದು ನಮ್ಮ ದೇಹದ ಒಂದು ಸಹಕಾರ ಭಾವನೆಯನ್ನು ನೀವು ಗಮನಿಸಿದರೆ ಇದು ಸಮಾಜಕ್ಕೂ ಹೌದು, ಕುಟುಂಬಕ್ಕೂ ಹೌದು, ದೇಶಕ್ಕೂ ಹೌದು. ಈ ಸಮನ್ವಯತೆಯಿಂದ ಮಾತ್ರ, ಅಂದರೆ ಪ್ರತಿಯೊಬ್ಬರು ಸಮನ್ವಯತೆಯಿಂದ ಮಾತ್ರ ಸಾಧನೆ ಸಾಧ್ಯ. ಎಲ್ಲರ ಶ್ರಮವನ್ನು ಗೌರವಿಸಬೇಕು, ಎಲ್ಲರಿಗೂ ಸಿಗುವಂಥ ಆಪರ್ಚುನಿಟಿ ಇರಬೇಕು, ಅವ್ರವ್ರ ಕೆಲಸ ಅವ್ರು ಮಾಡಲಿಕ್ಕಾಗುವಂಥ ಅವಕಾಶಗಳನ್ನು ಅವರಿಗೆ ಸೃಷ್ಟಿ ಮಾಡಬೇಕು, ಮತ್ತು ಅವರು ಚೆನ್ನಾಗಿ ನೋಡ್ಕೊಳ್ಬೇಕು ಕೂಡ. ಹೀಗೆ ಎಲ್ಲ ಒಂದು ಮನಸ್ಸಿಂದ ಕೆಲಸ ಮಾಡಿದರೆ ಕಣ್ಣಾಗಲಿ, ಕಿವಿಯಾಗಲಿ, ಮೂಗಾಗಲಿ, ಬಾಯಾಗಲಿ, ಹೃದಯ ಆಗಲಿ, ಈಲಿ ಲಿವರ್ ಆಗಲಿ, ಜಠರ ಆಗಲಿ, ಎಲ್ಲವೂ ಕೂಡ ತಮ್ಮ ಏನು ಕೆಲಸಗಳನ್ನು ತಾವು ಮಾಡ್ತವೆ. ಈಗ ನೋಡಿ, ಹೃದಯಕ್ಕೆ, ಲಿವರ್ಗೆ ಏನಾದ್ರು ರೆಸ್ಟ್ ಉಂಟಾ? ನಾವಾರು 5 ಗಂಟೆ 8 ಗಂಟೆ ನಿದ್ದೆ ಮಾಡ್ತೀವಿ, ಆದರೆ ಹೃದಯ ನಿದ್ದೆನೇ ಇಲ್ಲ. ನೀವು ಹುಟ್ಟಿದಾಗಲಿಂದ ನಾವು ಕೊನೆವರೆಗೂ ಅದು ಕೆಲಸ ಮಾಡ್ತಲೇ ಇರುತ್ತೆ. ಅದರ ರಕ್ತ ಚಲನೆ ಅದು ಮಾಡದೆ ಹೋದರೆ, ರಕ್ತ ಚಲನೆಗೆ ಅದು ಸಹಾಯ ಮಾಡದೆ ಹೋದರೆ, ರಕ್ತನಾಳಗಳು ಸರಿಯಾಗಿಲ್ಲದೆ ಹೋದರೆ, ರಕ್ತ ಸರಿಯಾಗಿ ಸಂಚರಿಸದೆ ಹೋದರೆ ಎಲ್ಲ ವ್ಯವಸ್ಥೆ ಹಾಳಾಗುತ್ತೆ. ಹಾಗಾಗಿ 24 ಗಂಟೆ ಕೆಲಸ ಮಾಡೋ ಹೃದಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳೋದು, 24 ಗಂಟೆ ಕೆಲಸ ಮಾಡುವಂಥ ಲಿವರ್ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಬಹಳ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಸೊ ಇದ್ರ ಬಗ್ಗೆ, ನಮ್ಮ ದೇಹದ ಬಗ್ಗೆ ನಮ್ಗೆ ಜ್ಞಾನ ತಿಳ್ಕೊಳ್ಬೇಕು. ಇದು ನಮಗೆ ಯಾವುದು ಲಭ್ಯ ಇಲ್ಲ ಅಂತಲ್ಲ, ಪ್ರಪಂಚದಲ್ಲೆಲ್ಲ ಲಭ್ಯ ಇದೆ. ಎಲ್ಲ ಆನೆಗಳು, ಪ್ರಾಣಿಗಳು ಯಾರ ಹತ್ರ ಪಾಠ ಕೇಳೋಕ್ಕೆ ಹೋಗೋದಿಲ್ಲ. ಆದರೆ ತನ್ನ ಜೀವನದ ಅಭ್ಯಾಸದಲ್ಲಿ ತಾನು ಕಲಿತಾ ಹೋಗುತ್ತೆ. ತನ್ನ ತಂದೆ ತಾಯಿಗಳ, ಗುರು ಹಿರಿಯರ, ಬಂಧು ಬಳಗದವರ, ಸಮಾಜದ ಜೊತೆ ಜೊತೆಗೆ ನೋಡ್ತಾ ನೋಡ್ತಾ ಆಲಿಸ್ತಾ ಕಲಿತೀವಿ. ಸೊ ಹೀಗಾಗಿ ನಮ್ಮ ದೇಹದ ಅಂಗಾಂಗಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಬಹಳ ಮುಖ್ಯವಾದ ಕೆಲಸ. ಆ ಕೆಲಸ ನೀವು ಚೆನ್ನಾಗಿ ಮಾಡೋದು ಕಲಿತ್ರೆ ನಿಮ್ಮ ಬಾಕಿ ನಿಮ್ಮ ಕನಸಿನ ಪ್ರಕಾರ, ನಿಮ್ಮ ಇಚ್ಛೆಯ ಪ್ರಕಾರ, ನಿಮ್ಮ ಸಂಕಲ್ಪ ಪ್ರಕಾರ ನಿಮ್ಮ ಸಾಧನೆಗಳನ್ನು ನೀವು ಮಾಡಲಿಕ್ಕೆ ಹೊರಡ್ತೀರಿ. ಹಿಂದೆ ನಾನು ಈ ಹಿಂದೆ ಹೇಳಿದ್ದೀನಿ, ನಿಮ್ಮ ನಿಮ್ಮ ಮಾತುಗಳನ್ನು ನೀವು ಹೇಗೆ ಆಡ್ತೀರಿ, ನಿಮ್ಮ ಸಂಕಲ್ಪಗಳನ್ನ ಹೇಗೆ ನೀವು ನಿರ್ಧರಿಸ್ತೀರಿ, ಆ ಸಂಕಲ್ಪಗಳನ್ನು ಹೇಗೆ ನೀವು ಕಾರ್ಯರೂಪಕ್ಕೆ ತರಲಿಕ್ಕೆ ಯೋಜನೆಗಳನ್ನ ಮಾಡ್ತೀರಿ, ಆ ಯೋಜನೆಗಳನ್ನು ನೀವು ಹೇಗೆ ಜಾರಿ ತರ್ತೀರಿ, ಯೋಜನೆಗಳು ಜಾರಿ ತರುವಾಗ ಎಷ್ಟು ಶ್ರಮ ವಹಿಸಬೇಕು, ಹೇಗೆ ಅಲ್ಲಿ ಬೇರೆಯವರು ಸಹಕಾರ ಪಡೀಬೇಕು, ಎಲ್ಲವೂ ಕೂಡ ಒಂದ್ಸರಿ ಮಾತಾಡಿದ್ದೀನಿ. ಆದರೆ ಈಗ ಇವತ್ತು ತಮ್ಮೊಟ್ಟಿಗೆ ಮಾತಾಡೋಕ್ಕೆ ಇಷ್ಟಪಟ್ಟಿದ್ದಾನು, ಪ್ರತಿಯೊಂದು ದೇಹದ ಪ್ರತಿಯೊಂದು ಅಂಗಾಂಗಗಳು ಕೂಡ ಬಹಳ ಬಹಳ ಮುಖ್ಯ. ಅವ್ರ ಕೆಲಸ ಮಾತ್ರ ಮಾಡೋಕ್ಕೆ ಸಾಧ್ಯ. ಹಾಗಿರುವಾಗ ಅವಕ್ಕೆ ಪ್ರಾಮುಖ್ಯತೆ ಕೊಟ್ಟು ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಕನಸುಗಳು ಈಡೇರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದು ದೇಹಕ್ಕೆ ಮಾತ್ರ ಸಮನ್ವಯತೆಯ ವಿಷಯ ಅಲ್ಲ, ಇಡೀ ಸಮಾಜಕ್ಕೆ ಸಮನ್ವಯತೆ ಭಾಳ ಮುಖ್ಯ. ಟೀಮಾಗಿ ಕೆಲಸ ಮಾಡಿದರೆ ಎಲ್ಲವೂ ಕೂಡ ಏನು ಹಗುರಾಗುತ್ತೆ, ಕೆಲಸಗಳು ಹಗುರಾಗುತ್ತೆ. ಅವರವ್ರ ಶಕ್ತಿ ಸಾಮರ್ಥ್ಯ ಅನುಸಾರವಾಗಿ ಅವ್ರನ್ನ ಎನ್ಕರೇಜ್ ಮಾಡಿ ಕೆಲಸ ಮಾಡಿದರೆ ಟೀಮ್ ವರ್ಕ್ನಿಂದ ಬಹಳ ಖುಷಿನೂ ಆಗುತ್ತೆ, ಕೆಲಸ ಬೇಗನೂ ಆಗುತ್ತೆ. ಹಾಗೆ ದೇಹ ಕೂಡ ನಮಗೆ ಒಂದು ಪಾಠ ಹೇಳ್ಕೊಡುವಂಥ ಒಂದು ಸಿಸ್ಟಮನ್ನು ಹೊಂದಿದೆ. ಅದ್ರ ಕಡೆ ನಾವು ಒಂದ್ಸರಿ ಗಮನಿಸಬೇಕು. ತಾವು ಒಂದು ಸಮಯ ಒಂದು 10 ನಿಮಿಷ ಯೋಚನೆ ಮಾಡಿ ತಮ್ಮ ದೇಹದ ಕಡೆ ಗಮನ ಹರಿಸಿ, ತಮ್ಮ ಕಣ್ಣು ಚೆನ್ನಾಗಿ ನೋಡ್ಕೊಳ್ಳಿ, ತಮ್ಮ ಉಸಿರಾಟವನ್ನು ಚೆನ್ನಾಗಿ ಆಡಿ, ತಮ್ಮ ಬಾಯನ್ನು ಸ್ವಚ್ಛ ಇಟ್ಕೊಳ್ಳಿ, ತಮ್ಮ ಹೃದಯವನ್ನು ಸ್ವಚ್ಛ ಇಟ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ, ಲಿವರ್ ಚೆನ್ನಾಗಿ ಕೆಲಸ ಮಾಡೋದು ನೋಡ್ಕೊಳ್ಳಿ, ಜಠರವನ್ನು ಹಾಳಾಗದಂಗೆ ನೋಡ್ಕೊಳ್ಳಿ, ಪ್ಯಾಂಕ್ರಿಯಾಸ್ ಹಾಳಾಗದಂಗೆ ನೋಡ್ಕೊಳ್ಳಿ. ಯಾಕಂದರೆ ಪ್ಯಾಂಕ್ರಿಯಾಸ್ ಹಾಳಾದರೆ ನಿಮಗೆ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆದರೆ ಸಮಸ್ಯೆ ಆಯಿತು. ಹಾಗಾಗಿ ನಿಮಗೆ ಆಮೇಲೆ ಶುಗರ್ ಬಂತು, BP ಬಂತು, ಇನ್ನೇನೋ ಬಂತು, ಪ್ಯಾರಲಿಸಿಸ್ ಆಯಿತು ಅಂತೇಳಿ ಸಂಕಷ್ಟ ಪಡ್ತೀವಿ. ಸೊ ಅದರಿಂದ ನಿಮ್ಮ ದೇಹ ಬಸವಣ್ಣವ್ರ ಮಾತಿನಂತೆ ನಮ್ಮ ನಮ್ಮ ತನವನ್ನು ನಾವೇ ಸಂತೈಸ್ಕೊಳ್ಬೇಕು, ನಮ್ಮ ನಮ್ಮ ಮನವನ್ನು ನಾವೇ ಸಂತೈಸ್ಕೊಳ್ಬೇಕು. ಈ ಕಡೆ ಗಮನ ಹರಿಸಿ ಅಂತ ಹೇಳಿ ನಾನು ಆಶಿಸ್ತಾ ಧನ್ಯವಾದಗಳು. ನಮಸ್ಕಾರ.